ನಮಸ್ಕಾರ ವೀಕ್ಷಕರೇ. ಸದ್ಯ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂತಹ ವಿಚಾರ, ಮತ್ತೊಮ್ಮೆ ಮುನ್ನೆಲೆಗೆ ಬಂದಿರುವ ವಿಚಾರ ಅಂದ್ರೆ ಅದು ಸೌಜನ್ಯ. ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂತಹ ಕೂಗು ಮತ್ತೊಮ್ಮೆ ಕೇಳೋದಕ್ಕೆ ಸಿಗ್ತಾ ಇದೆ. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಇದೇ ವಿಚಾರ ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಪರ ವಿರೋಧ ಅನ್ನೋದಕ್ಕಿಂತ ನಮ್ಮೆಲ್ಲರ ಆಗ್ರಹ ಇರೋದು ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ. ಬಟ್ ಒಬ್ಬ ಹೆಣ್ಣು ಮಗಳ ಬಗ್ಗೆ ನಾವು ಹೋರಾಟ ಮಾಡಬೇಕಾದಂತಹ ಸಂದರ್ಭದಲ್ಲಿ, ಅಂಥದ್ದೊಂದು ಕೂಗು ಕೇಳುವಂತಹ ಸಂದರ್ಭದಲ್ಲಿ ಜಸ್ಟ್ ಒಬ್ಬ ಹೆಣ್ಣು ಮಗಳ ಸಾವಲ್ಲ, ಬದಲಾಗಿ ಅದೇ ಧರ್ಮಸ್ಥಳದ ಶ್ರೀ ಕ್ಷೇತ್ರದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಸಾವಾಗಿದೆ. ಗೊತ್ತೇ ಇಲ್ಲದಂಗೆ ಅವರೆಲ್ಲರನ್ನ ಕೂಡ ನಾನೇ ಮಣ್ಣು ಮಾಡಿದ್ದೀನಿ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಈಗ ಮುಂದೆ ಬಂದಿರೋದ್ರಿಂದ, ದೂರ್ ಕೊಟ್ಟಿರೋದ್ರಿಂದ, ನ್ಯಾಯಾಧೀಶರ ಮುಂದೆ ಆತನ ಹೇಳಿಕೆ ದಾಖಲಾಗಿರೋದ್ರಿಂದ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಹೋಪ್ಸ್ ಪ್ರತಿಯೊಬ್ಬರಲ್ಲೂ ಕೂಡ ಈ ಬಾರಿನಾದ್ರೂ ನ್ಯಾಯ ಸಿಗಬಹುದಪ್ಪ, ಒಂದು ಜೀವಂತ ಸಾಕ್ಷಿ ಬಂದಿರೋದ್ರಿಂದ ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಬಾರಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಬಲವಾದ ನಂಬಿಕೆ ಬಂದ್ಬಿಟ್ಟಿದೆ. ಹಾಗಾದ್ರೆ ಈಗ ಅನಾಮಿಕ ವ್ಯಕ್ತಿ ಬಂದು ದೂರ್ ಕೊಟ್ಟಿದ್ದಾರೆ, ನ್ಯಾಯಾಧೀಶರ ಮುಂದೆ ಒಂದು ತಮ್ಮ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಆದ್ರೆ ಇಡೀ ಈ ಪ್ರಕರಣದಲ್ಲಿ ಈಗ ಇನ್ವೆಸ್ಟಿಗೇಷನ್ ಪ್ರಾರಂಭ ಆದಂತ ಹೊತ್ತಲ್ಲಿ ಯಾರ ಬಂಧನ ಆಗಬಹುದು, ಇಂಥದ್ದೊಂದು ಕುತೂಹಲ ಬಹುತೇಕರನ್ನ ಕಾಡ್ತಾ ಇದೆ. ಎಕ್ಸಾಕ್ಟ್ಲಿ ಈ ಪ್ರಕರಣ ದಾಖಲಾಗಿ ಅಧಿಕೃತವಾಗಿ ತನಿಖೆ ಶುರುವಾದ್ರೆ ಸಾವಿರಾರು ಹೆಣಗಳನ್ನ ಮಣ್ಣು ಮಾಡಿರುವಂತಹ ಜಾಗದಲ್ಲಿ ಆ ಹೆಣಗಳನ್ನ ತೆಗೆಯುವಂತಹ ಪ್ರಯತ್ನ ಪ್ರಾರಂಭ ಆದ್ರೆ ಇವರೇ ನೋಡಿ ಮೊದಲು ಬಂಧನ ಆಗೋದು. ಯಾರವರು? ಆ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್, ಈಗ ಒಬ್ಬ ಅನಾಮಿಕ ವ್ಯಕ್ತಿ ಅಸ್ಥಿ ಪಂಜರದ ಜೊತೆಗೆ ಬಂದು ದೂರು ದಾಖಲು ಮಾಡಿದ್ದಾರೆ. ಪ್ರಮುಖವಾಗಿ ತಾನು 1995ರಿಂದ 2014ರ ತನಕ ಸಾಕಷ್ಟು ಹೆಣಗಳನ್ನ ಧರ್ಮಸ್ಥಳದ ಪರಿಸರದಲ್ಲಿ ಮಣ್ಣು ಮಾಡಿದ್ದೀನಿ ಅಂತ ಆತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ನ್ಯಾಯಾಧೀಶರ ಎದುರು ಪ್ರಮುಖವಾಗಿ BNSS 184 ಹೇಳಿಕೆಯನ್ನ ಕೂಡ ದಾಖಲು ಮಾಡಿಸಿದ್ದಾರೆ. ಹಾಗಾದ್ರೆ ಈಗ ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆ ನಾನು ಗಮನಿಸಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಸಹಜವಾಗಿ ಇದ್ರ ಬಗ್ಗೆ ಬೇಗನೆ ನಾವು ಕೂಡ ಮಾಹಿತಿ ಕೊಡಬೇಕಾಗಿತ್ತು, ಸ್ವಲ್ಪ ವಿಳಂಬ ಆಯ್ತಷ್ಟೇ. ಈಗ ಬಹುತೇಕರು ಪ್ರಶ್ನೆ ಮಾಡ್ತಿದ್ದಾರೆ, ಈಗ ಆತನೇ ಬಂದಿದ್ದಾನೆ, ದೂರ್ ಕೊಟ್ಟಿದ್ದಾನೆ, ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡಿದ್ದಾನೆ, ಆದ್ರೂ ಕೂಡ ಯಾಕೆ ಈ ಪ್ರಕರಣದ ತನಿಖೆ ತ್ವರಿತ ಗತಿಯಲ್ಲಿ ಆಗ್ತಾ ಇಲ್ಲ? ಆತನೇ ನಾನು ಹೆಣಗಳನ್ನ ಮಣ್ಣು ಮಾಡಿದ್ದೀನಿ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳು, ಅಪ್ರಾಪ್ತ ಹೆಣ್ಣು ಮಕ್ಕಳ ಹೆಣಗಳನ್ನ ನಾನು ಮಣ್ಣು ಮಾಡಿದ್ದೀನಿ ಅಂತ ಆತ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕೂಡ ಜಾಗ ತೋರಿಸ್ತೀನಿ ಅಂತ ಹೇಳಿದ್ರು ಕೂಡ, ಒಂದು ಜೀವಂತ ಸಾಕ್ಷಿ ಮುಂದೆ ಬಂದಿದ್ರು ಕೂಡ ಯಾಕೆ ಅಧಿಕೃತವಾಗಿ ತನಿಖೆ ಇನ್ನೂ ಕೂಡ ಪ್ರಾರಂಭ ಆಗ್ತಾ ಇಲ್ಲ? ಯಾಕೆ ಇಲ್ಲೂ ಕೂಡ ವಿಳಂಬ ಆಗ್ತಾ ಇದೆ? ಹೂತಿಟ್ಟ ಜಾಗವನ್ನ ಅಗಿಯೋ ಪ್ರಯತ್ನ ಯಾಕೆ ಈ ಕ್ಷಣಕ್ಕೂ ಆಗ್ತಾ ಇಲ್ಲ ಅಂತ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ವಿಳಂಬ ಆಗ್ತಾ ಇದೆ ತನಿಖೆಯಲ್ಲಿ ಅಂತ. ಈಗ ಸಹಜವಾಗಿ ಈ ಪ್ರಕರಣವನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಆ ಪ್ರಕರಣದ ಅನ್ವಯ ನ್ಯಾಯಾಧೀಶರ ಮುಂದೆ ಆಲ್ರೆಡಿ ಹೇಳಿಕೆಯನ್ನ ಕೂಡ ದಾಖಲು ಮಾಡಲಾಗಿದೆ. ಇದಾದ ಬಳಿಕ ಈಗ ಪ್ರಕರಣದ ತನಿಖೆ ಪ್ರಾರಂಭ ಆಗಬೇಕು. ಅಟ್ಲೀಸ್ಟ್ ಆರೋಪ ಹೊತ್ತಿರೋರ ಬಂಧನ ಕೂಡ ಆಗಬೇಕಾಗಿತ್ತಲ್ಲ ಅಟ್ಲೀಸ್ಟ್, ಇಂಥ ಪ್ರಶ್ನೆಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಬಟ್ ಈಗ ಅಧಿಕೃತವಾಗಿ ಪೊಲೀಸರು ತನಿಖೆ ಪ್ರಾರಂಭ ಮಾಡಿದಾಗ ಸಹಜವಾಗಿ ಎಷ್ಟು ಕೊಲೆಗಳು ಆ ಧರ್ಮಸ್ಥಳದ ಶ್ರೀ ಕ್ಷೇತ್ರದಲ್ಲಿ ಆಗಿದೆ, ಎಲ್ಲೆಲ್ಲಿ ಮಣ್ಣು ಮಾಡಿದ್ರು, ಎಷ್ಟು ಹೆಣಗಳನ್ನ ಅಲ್ಲಿ ಮಣ್ಣು ಮಾಡಲಾಗಿದೆ, ಅಕ್ಕಪಕ್ಕದಲ್ಲಿ ಎಲ್ಲಾದ್ರೂ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ದಾಖಲಾಗಿತ್ತಾ, ಆ ಎಲ್ಲದರ ಬಗ್ಗೆ ಸಂಪೂರ್ಣ ವಿವರವನ್ನ ಮೊದಲ ಹಂತವಾಗಿ ಪೊಲೀಸರು ಪಡೆದುಕೊಳ್ತಾರೆ. ಈ ರೀತಿ ಮಹತ್ವದ ಒಂದಷ್ಟು ಸಾಕ್ಷ್ಯಗಳು ಸಿಕ್ಕ ಬಳಿಕ ಮತ್ತೆ ಒನ್ಸ್ ಅಗೇನ್ ಇದೇ ಪೊಲೀಸರು ನ್ಯಾಯಾಧೀಶರ ಮುಂದೆ ಹೋಗಬೇಕು. ಈ ರೀತಿ ಮಿಸ್ಸಿಂಗ್ ಕಂಪ್ಲೇಂಟ್ಗಳಾಗಿತ್ತು, ಈ ರೀತಿ ಹೆಣ ಧರ್ಮಸ್ಥಳದ ಶ್ರೀ ಕ್ಷೇತ್ರದಲ್ಲೇ ಅಕ್ಕಪಕ್ಕದಲ್ಲಿ ಮಣ್ಣು ಮಾಡಲಾಗಿದೆ, ಅದಕ್ಕೆ ಸಾಕ್ಷ್ಯಗಳು ಸಿಕ್ಕಿದೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡು ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕು. ಪ್ರಮುಖವಾಗಿ ಇಷ್ಟೆಲ್ಲ ಬೆಳವಣಿಗೆ ಆದ ಬಳಿಕ ಇಲ್ಲಿ ಆರೋಪ ಸಾಬೀತಾದ್ರೆ ಯಾರ ಬಂಧನ ಆಗಬಹುದು ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಎಕ್ಸಾಕ್ಟ್ಲಿ ಅದನ್ನ ನಾವೀಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಹೀಗೆ ಎಲ್ಲಾ ಸಾಕ್ಷಿಗಳನ್ನ, ಅಂದ್ರೆ ಮಿಸ್ಸಿಂಗ್ ಕಂಪ್ಲೇಂಟಾ, ಅವರು ಇಲ್ಲೇ ಮಿಸ್ ಆಗಿದ್ರು, ಇಲ್ಲೊಂದು ಕಂಪ್ಲೇಂಟ್ ದಾಖಲಾಗಿತ್ತು, ಇಂಥ ವಿಚಾರಗಳನ್ನ ಇಟ್ಕೊಂಡು ನ್ಯಾಯಾಧೀಶರ ಮುಂದೆ ಹೋದ ಬಳಿಕ ಅಲ್ಲಿ ಪ್ರಮುಖವಾಗಿ BNSS section 176 ಅಡಿಯಲ್ಲಿ ಹೂತಿಟ್ಟ ಜಾಗ ಅಥವಾ ಸುಟ್ಟ ಶವದ ಪರೀಕ್ಷೆಯನ್ನ ಮೊದಲು ಪೊಲೀಸರು ಮಾಡಬೇಕಾಗುತ್ತೆ. ಈಗ ಅಸಲಿಗೆ ಪ್ರಕರಣದ ತನಿಖೆ ಏನಾದ್ರೂ ಪ್ರಾರಂಭ ಆದ್ರೆ, ಆ ಹೂತಿಟ್ಟ ಜಾಗ ಅಥವಾ ಸುಟ್ಟ ಶವದ ಪರೀಕ್ಷೆಯನ್ನ ಪೊಲೀಸರು ಒಳಪಡಿಸಿದ್ರೆ, ಆಗ ಮೊದಲು ಈ ಪ್ರಕರಣದ ತನಿಖೆ ಆರಂಭ ಆಗೋದೇ ಯಾರು ಬಂದು ದೂರು ಕೊಟ್ಟಿದ್ದಾರಲ್ಲ ಅನಾಮಿಕ ವ್ಯಕ್ತಿ, ಆತನಿಂದಲೇ ಅದು ಪ್ರಾರಂಭ ಆಗುತ್ತೆ. ಆತನ ಬಂಧನವೇ ಮೊದಲಾಗುತ್ತೆ ಈ ಪ್ರಕರಣದಲ್ಲಿ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಈಗ ಬಹುತೇಕರಿಗೆ ಪ್ರಶ್ನೆ ಬರಬಹುದು, ಯಾಕ್ರಿ ಆತ ಸಾಕ್ಷಿ ಅಲ್ವಾ, ಆತನೇ ಬಂದು ದೂರು ಕೊಟ್ಟಿದ್ದಾನೆ, ಮತ್ತೆ ಯಾಕೆ ಆತನ ಬಂಧನ ಆಗುತ್ತೆ ಈ ಪ್ರಕರಣದಲ್ಲಿ, ಮತ್ತೆ ತನಿಖೆಯ ದಿಕ್ಕು ತಪ್ಪುತ್ತಾ, ಇಂಥ ಪ್ರಶ್ನೆಗಳು ಕೂಡ ಕೇಳೋದು ಸಿಗುತ್ತೆ. ಬಟ್ ಪ್ರಮುಖವಾಗಿ ಯಾರು ದೂರು ಕೊಟ್ಟಿದ್ದಾರಲ್ಲ ಅನಾಮಿಕ ವ್ಯಕ್ತಿ, ಕಳೆದ 11 ವರ್ಷಗಳಿಂದ ಆತ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಬಟ್ ಈಗ ಬಂದು ಆತನೇ ದೂರು ಕೊಟ್ಟಿದ್ದಾನೆ. ಆತನೇ ಹೇಳೋ ಪ್ರಕಾರ ಅಲ್ಲಿ ದನಿಗಳು ಹೇಳದಂತೆ ನಾನು ಅನಾಥ ಶವಗಳನ್ನ ಹೋಗಿ ಮಣ್ಣು ಮಾಡ್ತಾ ಇದ್ದೆ, ಅದು ಕೂಡ ಅದರಲ್ಲಿ ಹೆಣ್ಣು ಮಕ್ಕಳು ಮತ್ತು ಅಪ್ರಾಪ್ತ ಹೆಣ್ಣು ಮಕ್ಕಳಿದ್ರು ಅಂತ ಆತನೇ ಹೇಳಿರೋದ್ರಿಂದ ಇಲ್ಲಿ ಪ್ರಮುಖವಾಗಿ ಆ ವ್ಯಕ್ತಿಯ ಬಂಧನ ಯಾಕಾಗುತ್ತೆ, ಅವ್ರು ಹೇಳ್ದಂಗೆ ಈತ ಕೇಳದ್ನಲ್ಲ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಈತನ ಮೇಲೆ ಸಾಕ್ಷಿಗಳ ನಾಶ ಅನ್ನೋ ಕಾರಣಕ್ಕೆ ಈತನನ್ನ ಕೂಡ ಮೊದಲು ಬಂಧಿಸಲಾಗುತ್ತೆ. ಪ್ರಮುಖವಾಗಿ ಯಾವಾಗ ಕೊಲೆ ಮಾಡಿರೋದೇ ನಿಜ, ಅಲ್ಲಿ ಹೂತಿಟ್ಟಿದ್ದು ನಿಜ, ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳು ಸಿಕ್ತು, ಅದನ್ನ ಯಾರೇ ಮಾಡಿಸಿರ್ಲಿ ಯಾರೇ ಮಾಡಿರ್ಲಿ, ಬಟ್ ಆ ಸಾಕ್ಷಿಗಳನ್ನ ನಾಶ ಮಾಡಿದ್ದು ಈ ಅನಾಮಿಕ ವ್ಯಕ್ತಿ ಅನ್ನೋ ಕಾರಣಕ್ಕೆ ಪೊಲೀಸರು ಮೊದಲು ಈತನನ್ನ ಬಂಧಿಸ್ತಾರೆ. ಪ್ರಮುಖವಾಗಿ ಒಂದು ನಿಮ್ಗೆ ರಿಕಾಲ್ ಮಾಡಕ್ ಇಷ್ಟಪಡ್ತೀನಿ. ಈ ಹಿಂದೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಆದಾಗ ಅಲ್ಲೂ ಕೂಡ ಸಾಕ್ಷಿಗಳ ನಾಶ ಮಾಡಿದ್ರು ಅನ್ನೋ ಕಾರಣಕ್ಕೆ ಮೂವರನ್ನ ಬಂಧಿಸಲಾಗಿತ್ತು. ಅವರು ಪರಪ್ಪನ ಅಗ್ರಹಾರ ಪಾಲಾದ್ರು. ಬಳಿಕ ಅವರಿಗೆ ತ್ವರಿತಗತಿಯಲ್ಲಿ ಜಾಮೀನು ಕೂಡ ಸಿಕ್ತು. ಯಾಕಂದ್ರೆ ಇವರ ಪಾತ್ರ ಏನೂ ಇರಲಿಲ್ಲ, ಜಸ್ಟ್ ಅವ್ರು ಹೇಳದಂತೆ ದುಡ್ಡಿಗೋಸ್ಕರ ಶವದ ಸಾಗಾಟ ಮಾಡಿದ್ರು, ಸಾಕ್ಷ್ಯಗಳನ್ನ ನಾಶ ಮಾಡೋ ಪ್ರಯತ್ನ ಮಾಡಿದ್ರು ಅನ್ನೋ ಕಾರಣಕ್ಕೆ ಕೋರ್ಟ್ನಿಂದ ಅವರಿಗೆ ಜಾಮೀನು ಕೂಡ ಮಂಜೂರಾಗಿತ್ತು. ಸೊ ಇಲ್ಲೂ ಕೂಡ ಅಷ್ಟೇ, ಸಾಕ್ಷ್ಯ ನಾಶ ಅನ್ನೋ ಕಾರಣಕ್ಕೆ ಈತನ ಬಂಧನ ಆಗುತ್ತೆ, ಆನಂತರ ಜಾಮೀನು ಸಿಗುತ್ತೆ, ಅದು ಬೇರೆ ವಿಚಾರ. ಬಟ್ ಈತ ಮಾಡುವಂತ ಆರೋಪಗಳು ಯಾರ ಮೇಲೆ ಇರುತ್ತಲ್ಲ, ಆ ದೊಡ್ಡವರೇ ಆಗಿರ್ಲಿ, ಪ್ರಭಾವಿಗಳೇ ಇರಲಿ, ಆ ನಂತರ ಈ ಆರೋಪಗಳು ಸಾಬೀತಾದ್ರೆ ಅವರ ಬಂಧನ ಕೂಡ ಆಗಬೇಕು. ನಿಜವಾದ ತನಿಖೆ ಆರಂಭವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಆರಂಭ ಆದ್ರೆ. ಪ್ರಮುಖವಾಗಿ ಈಗ ಸಹಜವಾಗಿ ರಾಜ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರೋದು, ಯಾಕೆ ತನಿಖೆ ವಿಳಂಬ ಆಗ್ತಾ ಇದೆ, ಇನ್ನೂ ಯಾಕೆ ಪ್ರಾರಂಭ ಆಗಿಲ್ಲ, ಹೂತಿಟ್ಟ ಜಾಗ ಯಾಕೆ ಅಗೆಯೋ ಪ್ರಯತ್ನಗಳಾಗ್ತಾ ಇಲ್ಲ, ಇಂಥ ಸಾಲು ಸಾಲು ಪ್ರಶ್ನೆಗಳು ಕೇಳೋದಕ್ಕೆ ಸಿಗ್ತಾ ಇದೆಯಲ್ಲ, ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದ್ರೆ ಈಗ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿದ್ದಾರಲ್ಲ, ನನಗೆ ರಕ್ಷಣೆ ಬೇಕು, ಫ್ಯಾಮಿಲಿಗೆ ರಕ್ಷಣೆ ಬೇಕು, ನಾನು ತನಿಖೆಗೆ ಸಹಕಾರ ಕೊಡ್ತೀನಿ, ಹೂತಿಟ್ಟ ಜಾಗ ತೋರಿಸ್ತೀನಿ ಅಂತ, ಆತನ ಬಂಧನ if suppose ಈ ಪ್ರಕರಣದಲ್ಲಿ ಆಗಿದೆ ಅಂತ ಸುದ್ದಿ ಬಂದ್ರೆ ಅಲ್ಲಿಗೆ ಅಸಲಿ ತನಿಖೆ ಶುರುವಾಗಿದೆ ಅಂತ ಅರ್ಥ. ಆ ಬೆಳವಣಿಗೆ ಯಾವಾಗ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆದಷ್ಟು ಬೇಗ ತನಿಖೆ ಆರಂಭ ಆಗಬೇಕು, ಯಾವುದೇ ಪ್ರಭಾವ ಇಲ್ಲದೆ ಆಗಬೇಕು. ಅವರೆಷ್ಟೇ ಪ್ರಭಾವಿಗಳು ತಪ್ಪು ಮಾಡಿದ್ರು ಕೂಡ ಅವರ ಬಂಧನ ಆಗಬೇಕು. ಆ ಮೂಲಕ ಅಲ್ಲಿ ಸತ್ತ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗಬೇಕನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ ನ್ಯೂಸ್ ಬಿಟ್ ಲೈವ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.